ನಿಮಗೆ ಅಂದರೆ ನಿಮ್ಮ ಚಾನಲಿಂದ ಬಂದಂಥವ್ರಿಗೆ, ಇದನ್ನು ನಿಮ್ಮ ಚಾನಲ್ನ ನೋಡಿ ಬಂದಂಥವ್ರಿಗೆ ಉಚಿತವಾಗಿ ಮನೆಗೆ ಡೆಲಿವರಿ ಕೊಡ್ತೀವಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇದ್ದೇವೆ. ಸೊ ಇಲ್ಲಿ ಋತು ಎಂಟರ್ಪ್ರೈಸಸ್ ರವರ ಯಂತ್ರ ಶುದ್ಧ ಎಣ್ಣೆ ತೆಗೆಯುವಂತಹ ಒಂದು ಯಂತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಲಿದ್ದೇನೆ. ಅಂದರೆ ನಿಮಗೆ ಮನೆ ಬಳಕೆಗೆ ಬೇಕಾಗುವ ಯಂತ್ರ ಆಗಿರ್ಬೋದು ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಬೇಕಾಗಿರುವ ಯಂತ್ರ ಆಗಿರ್ಬೋದು. ಸೊ ಈ ಎರಡು ಯಂತ್ರಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡಲಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾಕಪ್ಪ ಅಂತಂದರೆ ನಿಮಗೆ ಈಗಾಗಲೇ ಗೊತ್ತಿರುತ್ತೆ, ನಾವು ತಿನ್ನುವಂತಹ ಆಹಾರ, ಅದರಲ್ಲೂ ವಿಶೇಷವಾಗಿ ಎಣ್ಣೆ ಇದೆಯಲ್ಲ, ಎಷ್ಟು ಅಶುದ್ಧವಾಗಿರುತ್ತೆ ಮತ್ತು ಅದರಿಂದ ಯಾವ ಯಾವ ಕಾಯಿಲೆಗಳು ಬರ್ತಾ ಇದ್ದಾವೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇತ್ತೀಚೆಗೆ ಒಂದು ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ವರ್ಷದ ಯುವಕರು ಸಹ ಹಾರ್ಟ್ ಅಟ್ಯಾಕ್ನಿಂದ ಆಗಲಿ ಅಥವಾ ಕ್ಯಾನ್ಸರ್ನಿಂದ ಆಗಲಿ ಬಿ ಪಿ ಶುಗರ್ನಿಂದ ಬಳಲ್ತಾ ಇದ್ದಾರೆ. ಸೊ ಈ ಒಂದು ರೋಗಗಳನ್ನು ದೂರ ಇಡೋದಕ್ಕೆ ಈ ಒಂದು ಪರಿಶುದ್ಧ ಎಣ್ಣೆ ತಯಾರಿಸುವ ಯಂತ್ರ ಹೇಗೆಲ್ಲ ಕೆಲಸ ಮಾಡುತ್ತೆ ಅನ್ನೋದನ್ನು ಸಹ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರ್ಬೋದು. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಬ್ರದರ್.
ಸರ್, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ಸೊ ನನ್ನ ಹೆಸರು ರಘುನಂದನ್ ಅಂತ ಹೇಳಿ. ಇದು ಸಂಸ್ಥೆ ಋತು ಎಂಟರ್ಪ್ರೈಸಸ್. ಯಂತ್ರ ಮಿಷಿನ್ಸ್ನ ನಾವು ಮ್ಯಾನುಫ್ಯಾಕ್ಚರರ್, ಸರ್ವಿಸ್, ಸೇಲ್ಸ್ ಇಲ್ಲಿವರೆಗೂ ಮಾಡ್ತಾ ಬಂದಿದ್ವಿ. ಬೆಂಗಳೂರು ಇದು.
ಸರ್, ಬೆಂಗಳೂರಿನಲ್ಲಿ ಸಾಕಷ್ಟು ಬಿಸ್ನೆಸ್ ಆಪರ್ಚುನಿಟೀಸ್ ಇದ್ರೂ ಸಹ ಈ ಒಂದು ಆ, ಸ್ವಾಭಾವಿಕ ಎಣ್ಣೆ ತೆಗೆಯುವಂತಹ ಯಂತ್ರದ ಬಿಸ್ನೆಸ್ಗೆ ಬಂದಿದ್ದು ಯಾಕೆ ಸರ್?
ಹ್ಮ್ ಇಲ್ಲ, ಇದು ಸಾಮಾನ್ಯವಾಗಿ ನಾವು ಬಿಸ್ನೆಸ್ ಲೈನಲ್ಲೇ ಇದ್ದಿದ್ದು ಒಂದು ಇಂಡಸ್ಟ್ರಿ ಲೈನಲ್ಲಿ, ಮತ್ತು ಮುಖ್ಯವಾಗಿ ಜನರ ಆರೋಗ್ಯ. ಇವತ್ತು ಸಾಮಾನ್ಯವಾಗಿ ನೀವು ನೋಡ್ತಾ ಇರ್ತೀರಾ, ಇಪ್ಪತ್ತೈದು ವರ್ಷದ, ಮೂವತ್ತೈದು ವರ್ಷದ, ಮೂವತ್ತು ವರ್ಷದ ಮಕ್ಕಳು, ಯುವಕರು ಹಾರ್ಟ್ ಅಟ್ಯಾಕು ಅಥವಾ ಕ್ಯಾನ್ಸರು ಅಥವಾ ಬೇರೆ ಬೇರೆ ಕಾಯಿಲೆಗಳಿಂದ, ಬಿ ಪಿ, ಶುಗರ್ಸ್ ಈ ಥರ ಕಾಯಿಲೆಗಳಿಂದ ಈಗಾಗಲೇ ಸಫರ್ ಪಡ್ತಾ ಇದ್ದಾರೆ. ಆ ಕಾರಣಕ್ಕೆ ಏನಾದರೂ ಒಂದು ಒಳ್ಳೆ ಇದಿರುವಂಥದ್ದು, ಒಂದು ಟ್ರೆಂಡಿ ಇದು ಮಿಷಿನ್ ಮಾಡಬೇಕು, ಯಂತ್ರವನ್ನು ಇದು ಮಾಡಬೇಕು ಅಂತ ಹೇಳಿ ನಾನು ಈ ಫೀಲ್ಡ್ಗೆ ಬಂದಿದ್ದು.
ಸರ್, ಈ ಈ ಒಂದು ಯಂತ್ರದ ಮೂಲಕ ನಾವು ಯಾವ್ಯಾವ ಎಣ್ಣೆಗಳನ್ನ ತೆಗಿಬೋದು ಸರ್ ಇದರಲ್ಲಿ?
ಇದರಲ್ಲಿ ಸಾಮಾನ್ಯವಾಗಿ ಎಣ್ಣೆ ಬೀಜ ಅಂತ ಏನೇನು ಕರಿತೀರಾ ನೀವು, ಎಲ್ಲ ಎಣ್ಣೆಯನ್ನು ತೊಗೊಬೋದು. ಮುಖ್ಯವಾಗಿ ನೀವು ಶೇಂಗಾ ಬೀಜ ಇರ್ಬೋದು, ಅಥವಾ ಕುಸುಬಿಗಳಿರ್ಬೋದು, ಕುಸುಬಿ ಬೀಜ ಇರ್ಬೋದು, ಅಥವಾ ಸೂರ್ಯಕಾಂತಿ ಇರ್ಬೋದು, ಎಳ್ಳು, ಹುಚ್ಚೆಳ್ಳು, ಅಗಸೆ, ಅಥವಾ ಇನ್ನೂ ಯಾವ್ಯಾವ್ದು ಬರುತ್ತೆ ನಿಮಗೆ, ಕೊಬ್ಬರಿ. ಅದಾದ ನಂತರ ನಿಮಗೆ ಹುಚ್ಚೆಳ್ಳಾಯಿತು, ಎಳ್ಳಾಯಿತು, ಅದಾದಮೇಲೆ ಬೇರೆ ನೀವು ಆಲಿವ್ ಆಯಿಲ್ ತೊಗೊಬೋದು. ಸಾರಿ, ಆಲಿವ್ ಆಯಿಲ್ ಅಂತೀನಿ, ಬಾದಾಮಿದು, ಬಾದಾಮಿ ಆಯಿಲ್ ತೊಗೊಬೋದು. ಆ ಥರ ನೀವು ಎಣ್ಣೆ ಅಂದರೆ ಯಾವ್ಯಾವ ಬೀಜಗಳಲ್ಲಿ ಎಣ್ಣೆ ತೆಗಿಬೋದು ಎಲ್ಲ ಬೀಜಗಳನ್ನು ನೀವು. ಮತ್ತು ಹರಳು ಹರಳು ಹಳ್ಳೆಣ್ಣೆ ಎಲ್ಲ ಮಾಡ್ತಾರಲ್ಲ ಊರುಗಳಲ್ಲಿ, ತುಂಬ ಕಷ್ಟ, ಅದನ್ನೇನೋ ಪ್ರೊಸೆಸಿಂಗ್ ಇದೆಲ್ಲ ಮಾಡಬೇಕಿದೆ. ಬಟ್ ಇದರಲ್ಲಿ ಮೇಲೆ ಬೀಜಗಳನ್ನ ಹಾಕಿದ್ರೆ ಶುದ್ಧವಾಗಿರೋ ಎಣ್ಣೆ ನಿಮಗೆ ಬರುತ್ತೆ.
ಸರ್, ಈ ಒಂದು ಮಷಿನ್ ಜೊತೆ ಏನೇನು ಬರುತ್ತೆ ಮತ್ತೆ ಇದು ಯಾವ ಥರ ವರ್ಕ್ ಮಾಡುತ್ತೆ ಅನ್ನೋದನ್ನ ತೋರಿಸ್ಕೊಡ್ತೀರಾ?
ಹಾಂ ಹಾಂ ಇದು ಆ್ಯಕ್ಚುಲಿ ಸಾಮಾನ್ಯವಾಗಿ ಈ ಮಿಷಿನ್ ಜೊತೆ ಮುಖ್ಯವಾಗಿ ನಮ್ಮದು ಸ್ಕ್ವೀಸಿಂಗ್ ಶಾಫ್ಟ್ ಅಂತ ಬರುತ್ತೆ.
ಓಕೆ ಸರ್.
ಸೊ ಇದು ಮುಖ್ಯವಾಗಿ ಇದು ಸೆಟ್, ಇದು ಇದು ಇದ್ರ ಒಳಗಡೆ ಇದು ಹೋಗುತ್ತೆ. ಸೊ ಇದು ಸ್ಕ್ವೀಸಿಂಗ್ ಶಾಫ್ಟು.
ಹಾಂ ಸರ್.
ಇದನ್ನ ಕ್ಲೀನ್ ಮಾಡೋದಕ್ಕೊಂದು ಬ್ರಷ್ಷು, ಮತ್ತು ಮುಂದೆ ಇದು ಬೀಳುವಾಗ ಅಂದರೆ ಅದ್ರ ಬ ಏನು ಹಿಂಡಿ ಬೀಳುತ್ತಲ್ಲ, ಆ ಕಾರಣ ಮುಂದೆ ಸಿಡಿಬಾರ್ದು ಅಥವಾ ಇದಾಗಬಾರ್ದು ಅಂತ. ಮತ್ತು ನಿಮಗೆ ಈ ವಿತ್ ಈ ಬೌಲು ಜೊತೆಗೆ ಒಂದು ಫಿಲ್ಟರ್ ಇದು ಸಿಗುತ್ತೆ. ಮತ್ತು ಇಲ್ಲಿ ಸೊ ಈ ವೀಲ್ ಥ್ರೆಡ್ನ ನೀವು ಬಿಚ್ಚುವಾಗ ಇದು ಮಾಡುವಾಗ ಇದೊಂದು ಅದ್ರ ಜೊತೆಗೆ ಒಂದು ಟೂಲ್ ಇದು, ಇದನ್ನ ಬಿಚ್ಚಲಿಕ್ಕೆ ಇದು ಮಾಡಲಿಕ್ಕೆ ಲೂಸ್ ಮಾಡಲಿಕ್ಕೆ.
ಓಕೆ
ಮತ್ತು ಮೇಲೆ ಇದನ್ನ ಇದನ್ನ ಹಾಕಲಿಕ್ಕೆ ಒಂದು ಬೌಲ್ ಸಿಗುತ್ತೆ, ಕಾಳುಗಳನ್ನು ಹಾಕೋ ಬೌಲು. ಮತ್ತು ನಿಮಗೆ ವಿತ್ ಕೇಬಲ್ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇದು ಬ್ಲೌಸ್ ಗ್ಲೌಸ್ ಬರುತ್ತೆ ನಿಮಗೆ ಕೈಲಿ ಹಾಕ್ಕೊಳ್ಳಿಕ್ಕೆ.
ಓಕೆ ಇದು ನಮಗೆ
ಸೊ ಎಲ್ಲ ಎಲ್ಲ ಕಮರ್ಷಿಯಲ್ ಕೂಡ ಸೇಮ್ ಬರುತ್ತೆ.
ಕಮರ್ಷಿಯಲ್ಗೂ ಸೇಮ್ ಬರುತ್ತೆ ಸರ್? ಓಕೆ ಸರ್. ಸರ್, ಈಗ ಈ ಒಂದು ಮಷಿನ್ ಅಸೆಂಬಲ್ ಮಾಡೋದನ್ನ ತೋರಿಸ್ಕೊಡ್ತೀರಾ ಸರ್?
ಬನ್ನಿ, ಇದು ಸೊ ಮೊದಲಿಗೆ ಈ ಶಾಫ್ಟನ್ನು ನಾವು ಒಳಗಡೆ ಹಾಕ್ತೀವಿ. ಸಾಮಾನ್ಯವಾಗಿ ಜಸ್ಟ್ ಅದು ಲಾಕ್ ಆಗುತ್ತೆ ಅದು.
Okay sir.
ಅದ ನಂತರ ಇದನ್ನು ಹಾಕಿ ಈ ಥ್ರೆಡ್ನ ನಾವು ಪೂರ್ತಿ ಒಂದು ಜೆಂಟಲ್ ಟೈಟ್ ಮಾಡಿಕೊಂಡು ಅದಾದ ನಂತರ ಇದರಲ್ಲಿ ಇನ್ನೊಂದಿಷ್ಟು ಟೈಟ್ ಮಾಡ್ಕೋತೀವಿ ಅಷ್ಟೇ. ಅದಾದ ನಂತರ ಇದನ್ನು ಮೇಲಿಂದ ಮುಚ್ತೀವಿ. ಮತ್ತು ಇದನ್ನು ಈ ಮೇಲ್ ಬೌಲ್ನ ಹಾಕೋತೀವಿ, ಟೈಟಾಗಿ ಕೂತ್ಕೊಳ್ಳುತ್ತೆ.
ಹಾಂ
ಅದಾದಮೇಲೆ ಇದನ್ನು ಹಿಂಗೆ ಲಾಕ್ ಹಾಕೋಬೇಕು. ಇದನ್ನ ಲಾಕ್ ಹಾಕೋಬೇಕು, ಹಾಕಿದ್ರೂ ಆಗುತ್ತೆ, ಅದು ಹಾಕಿದ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಸಾಮಾನ್ಯವಾಗಿ ಲಾಕ್ ಆಗುತ್ತೆ ಟೈಟಾಗಿ. ನಂತರ ನಾವು ಈಗ ಮಿಷಿನ್ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಸಾಮಾನ್ಯವಾಗಿ ನೋಡಿ, ಇಲ್ಲಿ ಯಾವ್ಯಾವ ಸೀಡ್ಗೆ ಏನೇನು ಇದು ಅಂತ ಅಂದ್ಬಿಟ್ಟು ಇಲ್ಲಿದೆ, ಯಾವ್ಯಾವ ಸೀಡ್ಗೆ ಎಷ್ಟೆಷ್ಟು ಹೀಟನ್ನು ಈಗ ಸೆಟ್ ಮಾಡ್ಕೋಬೇಕಂತ ಹೇಳಿ. ಸೊ ಈಗ ಆಲ್ರೆಡಿ ಇನ್ನೂರೈವತ್ತು ಹೀಟನ್ನು ನಾವು ಕಡಲೆ ಬೀಜ ತಂದಿರೋದ್ರಿಂದ ನಾವು ಇನ್ನೂರೈವತ್ತು ಹೀಟನ್ನು ಈಗಾಗಲೇ ಸೆಟ್ ಮಾಡ್ಕೊಂಡಿದ್ದೀವಿ.
okay sir. ಓಕೆ ಸರ್.
ಸೊ ಇದು ಈಗ ಕಡಲೆ ಬೀಜವನ್ನು ಹಾಕೋಣ.
Okay sir.
ಒಂದು ನಿಮಿಷ, ಇದು ಇಲ್ಲಿ ನೋಡಿ, ಇದು ಈ ಟೂ ಫಿಫ್ಟಿ ಇದೆಯಲ್ಲ, ಸೊ ಇದು ಕೂಡ ಟೂ ಫಿಫ್ಟಿಗೆ ಬರಬೇಕು.
ಹಾಂ
ಅಲ್ಲಿ ತನಕ ಒಂದು ಐದು ನಿಮಿಷ ವೆಯ್ಟ್ ಮಾಡಬೇಕಿರುತ್ತೆ.
ಹಾಂ ಓಕೆ ಸರ್. ಫಿಫ್ಟಿ ಒನ್ ಆಯ್ತದ, ಹಂಗೆ ರನ್ ಆಗ್ತಾ ಇರುತ್ತಾ? ಏ, ಇದು ಹೊರಗಡೆ ಚೆಲ್ತಾ ಇದೆ ಸರ್.
ಸರ್, ಈಗ ಆನ್ ಆ್ಯಂಡ್ ಆಫ್ ಯಾವ ಥರ ಮಾಡೋದು ತಿಳಿಸ್ಕೊಡ್ತೀರಾ ಸರ್?
ಸಾಮಾನ್ಯವಾಗಿ ಇದು ಯಾವಾಗಲೂ ಹೀಟರ್, ಇದು ಇದು ಫಸ್ಟ್ ಮೊದಲಿಗೆ ಆನ್ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಇದಾದಮೇಲೆ ನಾವು ಇದನ್ನ ಇದನ್ನ ಆನ್ ಮಾಡ್ತೀವಿ ಕೆಳಗಡೆಗೆ.
ಕೆಳಗಡೆ ಹೋಗ್ತೀವಿ. ಓಕೆ
ಕೆಳಗಡೆ ಆನ್ ಮಾಡಿದ್ರೆ ಮೋಟ್ರ್ ಆನ್ ಆಗುತ್ತೆ, ಮುಂದಕ್ಕೆ ಚಾಲು ಆಗುತ್ತೆ. ಸೊ ಎಲ್ಲ ಆದ ನಂತರ ಅಂದರೆ ಎಲ್ಲ ಕಾಳುಗಳು ಇದಾಗಿ ಎಲ್ಲ ಇದೆಲ್ಲ ವೇಸ್ಟ್ ಎಲ್ಲ ಹೋಗಿ ಇದು ಪೂರ್ತಿ ನಿಂತ ನಂತರ ನೋಡಿ ಈಗೆಲ್ಲ ಬಂದಿದೆ, ಎಲ್ಲ ಪೂರ್ತಿ ಇದಾಗಿದೆ, ಕ್ಲಿಯರ್ ಆಗಿದೆ ನೋಡಿ.
ಓಕೆ. ಹಾಂ ಸರ್. ಹಾಂ ಸರ್.
ಈಗ ಆನ್ ಮಾಡ್ತೀನಿ ಒಂದು ನಿಮಿಷ. ಈಗ ಆನ್ ಮಾಡ್ತೀನಿ, ಮುಂದೆ ಏನು ಇಲ್ಲ, ಎಲ್ಲ ಏನು ಬರ್ತಾ ಇಲ್ಲ, ಒಳಗಡೆ ಕಾಳು ಕೂಡ ಏನೂ ಇಲ್ಲ.
ಹಾಂ ಸರ್. ಹಾಂ ಸರ್.
ಸೊ ಎಲ್ಲ ಕ್ಲಿಯರ್ ಆಗಿದೆ. ಸೊ ಇಲ್ಲೂ ಎಲ್ಲ ಬಂದ್ಬಿಟ್ಟಿದೆ. ಸೊ ಈಗ ಏನು ಮಾಡಬೇಕು ಅಂದರೆ ಹಿಂದೆ ಬಟನಲ್ಲಿ, ಸೊ ನಾವು ಮುಂಚೆ ಏನು ಮಾಡಿದ್ವಿ, ಕೆಳಗಡೆಗೆ ಪ್ರೆಸ್ ಮಾಡಿದ್ವಿ, ಆನ್ ಮಾಡಿದ್ವಿ.
ಹಾಂ ಹಾಂ ಸರ್.
ಈಗ ಇದನ್ನ ಇದು ಆಫ್, ಇದು ಹಿಂದಕ್ಕೆ ಹಾಕ್ಬೇಕು, ಮೇಲಕ್ಕೆ ಒತ್ತಬೇಕು.
ಹಾಂ ಸರ್. ಮತ್ತೆ ಮೇಲೆ ಹೊತ್ತಬೇಕು.
ಅದು ಮೇಲಕ್ಕೆ ಒತ್ತಿದಾಗ ಏನಾಗುತ್ತೆ, ಈಗ ಇದನ್ನ ತೆಗಿತೀವಿ.
ಹಾಂ ಸರ್. ಅದು ಗ್ಲೌಸ್ ಏನಕ್ಕೆ ಹಾಕೋಬೇಕು ಸರ್?
ಗ್ಲೌಸ್ ಸಾಮಾನ್ಯವಾಗಿ ನಿಮ್ಗೆ ಏನಂತ ಹೇಳಿದ್ರೆ ನಾವು ಇಲ್ಲಿ ಮುಂದೆ ಹೀಟ್ ಕೊಟ್ಟಿರ್ತೀವಿ, ಮುಂದೆ ಇದೆಯಲ್ಲ ಇದು ಇಲ್ಲಿ ಹೀಟ್ ಆಗಿರುತ್ತೆ.
ಹಾಂ ಸರ್. ಹಾಂ ಸರ್.
ಈಗ ಆಫ್ ಮಾಡೋಣ.
ಹಾಂ
ಸೊ ಈಗ ಆ ಥರ ಏನಾದರೂ ನಾವು ರಿವರ್ಸ್ ಕೊಟ್ಟಾಗ ಇಲ್ಲಿ ಏನೇನು ಇರುತ್ತಲ್ಲ ಇದೆಲ್ಲ ಇಲ್ಲಿಗೆ ವಾಪಸ್ ಬರುತ್ತೆ.
ಹಾಂ ಸರ್.
ಸೊ ಈಗ ಏನು ಇಲ್ಲ ಸದ್ಯಕ್ಕೆ, ಅಲ್ಲೇನು ಇಲ್ಲ, ಕಟ್ಕೊಂಡಿರಲಿಲ್ಲ, ಏನು ಇಲ್ಲ. ಈಗ ಕಟ್ಕೊಂಡಿದ್ರೆ ಎಲ್ಲ ವಾಪಸ್ ಬರುತ್ತೆ.
ಇನ್ ಕೇಸ್ ಏನಾದರೂ ಅಲ್ಲಿ ಕಟ್ಕೊಂಡ್ರೆ ವಾಪಸ್ ಬರುತ್ತೆ.
ಈಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಈ ರಾಡಲ್ಲಿ ಈ ಗ್ಲೌಸ್ನ ಹಾಕೊಂಡು, ಅಂದರೆ ಈ ಗ್ಲೌಸ್ ಹಿಂಗೆ ಹಾಕಿರ್ಬೇಕು.
ಹಾಂ ಸರ್. ಹಾಂ ಸರ್.
ಸೊ ಇದನ್ನ ಇಲ್ಲಿ ಇಟ್ಕೊಳ್ಳೋದಕ್ಕೆ ಅದು ಸುಡುತ್ತಲ್ವಾ, ಹೀಟ್ ಮುಂದೆ ಹೀಟ್ ಕೊಟ್ಟಿರ್ತೀವಿ, ಆ ಕಾರಣಕ್ಕೆ ಇಟ್ ಇದು ಮಾಡಲಿಕ್ಕೆ ಇದನ್ನ ಉಪಯೋಗಿಸ್ತೀವಿ. ಈಗ ನೋಡಿ, ಈಗ ಬಂದಿದೆ. ಈಗ ಆರಾಮಾಗಿ ರಿಮೂವ್ ಮಾಡಿ ನೀರೊಳಗಡೆ ಹಾಕಿದ್ರೆ ಆಯಿತು.
ಅದು ನೀರಲ್ಲಿ ಹಾಕ್ಬೇಕಾ ಸರ್ ಇದು?
ಇದನ್ನು ನೀರಲ್ಲಿ ತೊಗೊಂಡೋಗಿ ಹಾಕಿದ್ರೆ ಮುಗೀತು ಇದ್ರ ಕೆಲಸ. ಸೊ ಮತ್ತೆ ನೀವೇನಾದರೂ ಇದನ್ನ ತೊಳ್ಕೊಂಡು ಮತ್ತೆ ಬೇರೆ ಸೀಡ್ಸ್ ಏನಾದರೂ ಹಾಕ್ಬೇಕು ನೀವು, ಆ ಥರ ಸಮಯದಲ್ಲಿ ಇದನ್ನು ಹಾಕ್ಬೋದು. ಮತ್ತು ಮುಖ್ಯವಾಗಿ ನೋಡಿ ಇಲ್ಲಿ ಇದು ಏನಿದೆ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮಗೆ ಕ್ಲೀನಾಗಿ ಗೊತ್ತಾಗಲಿ ಎಷ್ಟು ಬರ್ಬೋದು, ಯಾವ ಥರ ಆಗ್ಬೋದು, ಇದನ್ನೆಲ್ಲ ಇದು ಇದಾಕಿದ್ರೆ ಇದಾಗ್ಬೋದು ಅಂದರೆ ಫುಲ್ ಕಮ್ಮಿ ಆಗುತ್ತೆ.
ಹಾಂ ಸರ್.
ಇಲ್ಲಿ ನೋಡಿ, ಸೊ ಇದರಲ್ಲಿ ನೀವು ಇದು ಮಾಡಿ ನೋಡ್ಬೋದು, ಒಂದೇ ಒಂದು ಪರ್ಸೆಂಟು ಆಯಿಲು ನಿಮಗೆ ಸಿಗೋದಿಲ್ಲ.
ಹಾಂ ಸರ್.
ಸಂಪೂರ್ಣವಾಗಿ ಏನು ಆಯಿಲ್ ಇರುತ್ತೆ ನಿಮ್ಗೆ ಅಲ್ಲಿ ನೋಡಿ, ನಾವು ಆಯಿಲ್ ರೇಟ್ ತೋರಿಸಿದ್ವಿ ಎಷ್ಟೆಷ್ಟು ಬರುತ್ತೆ ಯಾವ್ಯಾವುದ್ರಲ್ಲಿ ಅಂತ, ಈಗ ನೀವು ಆಲ್ರೆಡಿ ತೊಗೊಂಡಿದ್ದೀರಾ.
ಹ್ಞೂ.
ಸೊ ಇದರಲ್ಲೂ ಅಷ್ಟೇ, ಇದನ್ನು ನೀವು ಪ್ರೋಟೀನ್ ಕೇಕ್ ಬಾರ್ಗಳನ್ನ ಮಾಡಲಿಕ್ಕೆ ಅಥವಾ ಚಟ್ನಿಗೆ, ಸಾಂಬಾರ್ಗೆ, ಬೇರೆ ಬೇರೆ ಇದಕ್ಕೆ ಇದನ್ನು ನೀವು ಉಪಯೋಗಿಸ್ಕೋಬೋದು, ತುಂಬ ಬಳಸ್ಕೋಬೋದು.
ಹಾಂ ಸರ್. ಓ, ಇದು ಅಡುಗೆಗೂ ಬಳಸ್ಕೋಬೋದು ಸರ್ ಅದು?
ತುಂಬ ಫೈಬರ್ ಕಂಟೆಂಟ್ ಹೈ ಇರುತ್ತೆ ನೋಡಿ. ನಿಮಗೆಲ್ಲ ಹಸುಗಳಿಗೆ ಹಾಕಿದ್ರೆ ತುಂಬ ಒಳ್ಳೆಯ ಹಾಲು, ತುಂಬ ಇಳುವರಿ ಮತ್ತು ಕ್ವಾಲಿಟಿ, ಉತ್ತಮ ಗುಣಮಟ್ಟದ ಹಾಲು ಬರುತ್ತೆ.
ಹಾಂ ಸರ್. ಹಾಲಿಂದ ಇಳುವರಿ ಜಾಸ್ತಿ ಆಗುತ್ತೆ. ಹಾಂ ಹಾಂ ಹಾಂ
ಹಾಗೆ ಇದನ್ನು ಮಕ್ಕಳಿಗೆ ತಿನ್ನಿಸೋದ್ರಿಂದ ಒಳ್ಳೆ ಬಾಡಿ ಬಿಲ್ಡ್ ಇರ್ಬೋದು, ಬಾಡಿ ಬಿಲ್ಡಿಂಗ್ಸು ಆ ಥರ ಇದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದು ಮಕ್ಳಿಗೂ ತುಂಬ ಆರೋಗ್ಯಕರ ಆರೋಗ್ಯಕರವಾದ ಉತ್ಪನ್ನ ಅಂತ ಹೇಳ್ಬೋದು ನೀವು.
ಸರ್, ನಾವು ಡೈರೆಕ್ಟಾಗೆ ತಿನ್ಬೋದಲ್ಲ, ಏನಾಗಲ್ಲಲ್ಲ?
ತಿನ್ಬೋದು, ಡೈರೆಕ್ಟ್ ತಿನ್ನಿ ತೊಗೊಳ್ಳಿ, ಡೈರೆಕ್ಟಾಗಿ ತಿನ್ಬೋದು ನೀವು. ಸೊ ಏನೂ ಆಗೋದಿಲ್ಲ.
ಈಗ ಇದನ್ನ ನಾರ್ಮಲ್ ಆಗಿ ನೀವು ಎತ್ತಿಟ್ರೆ ಆಯಿತು.
ಇಷ್ಟೇ ಅಲ್ವಾ ಸರ್?
ಇಷ್ಟೇ. ಹ್ಞೂ,
ಎಣ್ಣೆ ನೋಡ್ಬೋದಾ ಸರ್ ಯಾವ ಥರ ಬಂದಿದೆ ಅಂತ?
ಬನ್ನಿ ನೋಡಿ, ಅತ್ಯಂತ ಶುದ್ಧವಾದ, ಅಂದರೆ ಮಾರುಕಟ್ಟೆಯಲ್ಲಿ ಸಿಗೋದಕ್ಕೂ ಇದಕ್ಕೂ ನೀವು ಹೋಲಿಕೆನೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಸರ್. ಹಾಂ ಸರ್.
ಅತ್ಯಂತ ಶುದ್ಧವಾದ ಎಣ್ಣೆಯನ್ನು ನೀವು ನೋಡ್ತಾ ಇದ್ದೀರಾ ಇಲ್ಲಿ.
ಹಾಂ ಸರ್.
ನೋಡಿ, ಇದು ಒಂದು ಕೆ ಜಿ ಹಾಕಿದ್ವಿ ಸುಮಾರು. ನೋಡಿ, ಇದು ಒಂದು ಲೀಟ್ರ್ ಇದ್ದಿದ್ದು ನೋಡಿ, ಇದೀಗ ಐ ಐನೂರು ಎಮ್ ಎಲ್ ಬರುತ್ತೆ.
ಹಾಂ ಸರ್.
ನೋಡಿ, ಇಲ್ಲಿ ನಾನ್ನೂರು ಎಮ್ ಎಲ್ ಬಂದಿದೆ.
ಹಾಂ ಸರ್. ಸರ್, ಈಗ ನಾವು ಇವಾಗ ತೆಗ್ದಿದ್ದೀವಲ್ಲ, ಅಡುಗೆಗೆ ಇವಾಗಲೇ ಬಳಸ್ಕೋಬೋದಾ ಅಥವಾ ಎಷ್ಟು ಸಮಯ ಬಿಟ್ಟು?
ಇಲ್ಲ ಇಲ್ಲ, ಇದನ್ನ ನೀವು ಇಪ್ಪತ್ನಾಲ್ಕು ಗಂಟೆ ಒಂದ್ ಕಡೆ ಇಡಬೇಕು.
Okay sir.
ಇಪ್ಪತ್ನಾಲ್ಕು ಗಂಟೆ ಒಂದ್ ಕಡೆ ಇಟ್ಟರೆ ಇದರಲ್ಲಿರುವಂಥ ಗಸ್ಟ್ಗಳು, ಸಣ್ಣ ಸಣ್ಣ ಸೆಡಿಮೆಂಟ್ಸ್ಗಳು ಸೆಟ್ಲ್ ಡೌನ್ ಆಗುತ್ತೆ. ಆ ಸೆಟ್ಲ್ ಡೌನ್ ಆದ್ಮೇಲೆ ನೀವು ಇದರಿಂದ ಬೇರೆ ಇನ್ನೊಂದು ಪಾತ್ರೆಗೆ ಅದನ್ನ ಬಗ್ಗಿಸ್ಕೊಂಡು, ಅಂದ್ರೆ ಅದು ಬರೋದಿಲ್ಲ, ಅದು ಕೆಳಗಡೆ ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಇನ್ನೊಂದು ಪಾತ್ರೆಗೆ ಬಗ್ಗಿಸ್ಕೊಂಡು ನೀವು ಆರಾಮಾಗಿ ಮನೆಯಲ್ಲಿ ಸುಮಾರು ಎರಡು ತಿಂಗಳು ಮೂರು ತಿಂಗಳು ಯಾವುದೇ ಇದಿಲ್ಲದೆ ನೀವು ಭಯ ಇಲ್ಲದೆ ಉಪಯೋಗಿಸ್ಬೋದು ಈ ಎಣ್ಣೆನ.
Okay sir. Sir, ಈಗ ಪ್ರೈಸ್ ವೈಸ್ ನೋಡಿಕೊಂಡ್ರೆ ಜನಸಾಮಾನ್ಯರಿಗೆ ಈ ಕೈಗೆಟುಕೋ ದರದಲ್ಲಿ ಒಂದು ಯಂತ್ರಗಳು ಸಿಗ್ತಾವ ಸಿಗಲ್ವಾ ಅನ್ನೋದಕ್ಕಿಂತ ನಮ್ಗೆ ಎಣ್ಣೆ ಒಂದು ಲೀಟರ್ ತೊಗೊತೀನಿ ಅಂದರೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಮಿನಿಮಮ್ ಖರ್ಚಾಗುತ್ತೆ ಅಂದಾಗ ದಿನಬಳಕೆಗೆ ಜನಸಾಮಾನ್ಯರಿಗೆ ಇದು ಯಾವ ಥರ ಪ್ರೈಸ್ ಎಫೆಕ್ಟಿವ್ ಆಗುತ್ತೆ ಸರ್?
ಹ್ಮ್ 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 ಇಲ್ಲ, ಅಂದ್ರೆ ಸಾಮಾನ್ಯವಾಗಿ ಅದು ತಪ್ಪು, ಸುಳ್ಳು ಹೇಳ್ಬೇಕಂದ್ರೆ ಇದು ಮುನ್ನೂರು ನಾನ್ನೂರು ರೂಪಾಯಿ ಏನಾಗೋದಿಲ್ಲ. ಅಂದ್ರೆ ಸಾಮಾನ್ಯವಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಬಲ್ಕ್ ಆಗಿ ಒಂದ್ ಸಲಕ್ಕೆ, ಅಂದ್ರೆ ನೀವು ಲೂಸ್ ಲೂಸ್ ಒಂದ್ ಕೆಜಿ ಎರಡು ಕೆಜಿ ತಗೋತೀರಾ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಕಾಸ್ಟಿಂಗ್ ಹೈ ಬೀಳುತ್ತೆ. ಬಟ್ ನೀವು ಒಮ್ಮೆ ಒಂದು ಇಪ್ಪತ್ತೈದು ಎ ಪಿ ಎಮ್ ಸಿಗೆ ಹೋಗ್ತೀರಾ, ಒಂದು ಇಪ್ಪತ್ತೈದು ಕೆ ಜಿ ಕುಸುಬಿ, ಸೂರ್ಯಕಾಂತಿ ಅಥವಾ ಶೇಂಗಾ ಬೀಜ ಈ ಥರದ್ದೆಲ್ಲ ಹಾಕೊಂಡ್ಬಂದ್ಬಿಟ್ರೆ ಎಪ್ಪತ್ತು ಎಂಬತ್ತು ತೊಂಬತ್ತು ಈ ಥರದ್ದು ಬೀಳುತ್ತೆ ನಿಮಗೆ ರೇಟು. ಸೊ ಅದು ನಿಮಗೆ ವರ್ಕೌಟ್ ಆಗ್ಬೋದು. ಮತ್ತು ಅದ್ರ ಬರೋ ಉತ್ಪನ್ನ ಅಂದರೆ ಏನು, ನೀವು ನಾವು ಕೇಕ್ ಅಂತ ಹೇಳ್ತೀವಿ, ವೇಸ್ಟ್ ಕೇಕ್ ಅಥವಾ ಹಿಂಡಿ, ಅದರಿಂದ ಬರುವಂಥ ಹಿಂಡಿ ಏನಿದೆ ಅದರಲ್ಲಿ ನೀವು ಸ್ವೀಟ್ ಮಾಡ್ಬೋದು, ಫೈಬರ್ ಇದು ಸಾರಿ ಪ್ರೋಟೀನ್ ಕೇಕ್ಸ್ ಮಾಡ್ಬೋದು, ಅಥವಾ ಈ ಚಟ್ನಿಗೆ ಸಾಂಬಾರ್ಗೆ ಹಾಕೋಬೋದು, ಯೂಸ್ ಮಾಡ್ಬೋದು, ಈ ಥರದ್ದೆಲ್ಲ ಮಾಡ್ಬೋದು.
ಸರ್, ಈಗ ಮನೆ ಬಳಕೆಗೆ ಅಂತ ಈ ಒಂದು ಯಂತ್ರದ ವಿಷಯ ಮಾಹಿತಿನ ತಿಳ್ಕೊಂಡ್ವಿ.
ಹ್ಞೂ
ಈ ಕಮರ್ಷಿಯಲ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್, ಕಮರ್ಷಿಯಲ್ ಯಂತ್ರದ ಬಗ್ಗೆ.
ಕಮರ್ಷಿಯಲ್ ಅಂದರೆ ಅದನ್ನೇ ನೀವು ಸಾಮಾನ್ಯವಾಗಿ ಇದು ಇದನ್ನೆಲ್ಲ ನೀವು ನೋಡಿ, ಇದು ನೋಡಿದ್ರೆ ನಿಮಗೆ ಒನ್ ಎಚ್ ಪಿ ಮೋಟ್ರ್ ಇದು. ಮನೆಯಲ್ಲೇ ಅಂದರೆ ಮನೆ ಕರೆಂಟ್ನಲ್ಲಿ ನೀವು ಮನೆಯಲ್ಲಿ ಏನು ನೀವು ಇದನ್ನು ಇದು ಮಾಡ್ತೀರಲ್ಲ ಅದರಲ್ಲಿ ಎ ಎಚ್ ಅಲ್ಲಿ ನೀವು ಯೂಸ್ ಮಾಡ್ಬೋದು. ಸಾಮಾನ್ಯವಾಗಿ ದಿನಕ್ಕೆ ಒಂದು ಮೂವತ್ತು ಲೀಟ್ರು ಎಣ್ಣೆ ತೊಗೊಬೋದು. ಅಂದರೆ ಒಂದು ಫ್ಯಾಮಿಲಿ ಸಾಮಾನ್ಯವಾಗಿ ನೀವು ಒಂದು ಮೂವತ್ತು ಲೀಟ್ರು ಎಣ್ಣೆನ ತಯಾರಿಸಿ ಮಾರಾಟ ಮಾಡ್ತೀರಾ ಅಂದರೆ ಮಿನಿಮಮ್ ನಿಮಗೆ ಒಂದು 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 ಒಂದೂವರೆ ಸಾವಿರ ಹಣವನ್ನು ನೀವು ಗಳಿಸ್ಬೋದು ದಿನ ಇದರಲ್ಲಿ. ಇದರಲ್ಲೇ ದೊಡ್ಡದು ಇನ್ನೂ ನಿಮಗೆ ಇದು ನಿಮ್ಗೆ ನೋಡಿ ಇದು ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಈ ಥರ ಎಂಬತ್ತೈದು ಸಾವಿರ, ಒಂದು ಲಕ್ಷ ನಲ್ವತ್ತು ಸಾವಿರ, ಎರಡು ಲಕ್ಷ, ಐದು ಲಕ್ಷ ರೂಪಾಯಿ ತನಕನೂ ಇದೆ ನಿಮಗೆ.
ಸರ್, ಇದು ಕರೆಂಟ್ ಬಿಲ್ಲು ಜಾಸ್ತಿ ಬರಲ್ಲ ಸರ್?
ಇಲ್ಲ ಇಲ್ಲ, ಇದೆಲ್ಲ ರೀಸನಬಲ್. ನೀವು ಒಂದು ಬಿಸ್ನೆಸ್ಗೆ ಏನಿದೆ ಲೈಕ್ ಅಂದರೆ ಕಮ್ಮಿ ಬರುತ್ತೆ ಅಂತ ಹೈ ಇದೇನು ಬರೋದಿಲ್ಲ ನಿಮಗೆ, ಹೈ ಕಾಸ್ಟ್ ಏನಾಗೋದಿಲ್ಲ.
ಸರ್, ಕಂಟಿನ್ಯೂಸ್ ಆಗಿ ನಾವು ಎಷ್ಟು ಗಂಟೆಗಳ ಕಾಲ ಬಳಸ್ಬೋದು ಸರ್ ಇದು?
ನೀವು ಸಾಮಾನ್ಯವಾಗಿ ಇದನ್ನು ನೀವು ಒಂದು ಮೂರರಿಂದ ನಾಲ್ಕು ಇದು ಬಳಸ್ಬೋದು. ತ್ರೀ ಟು ಫೋರ್ ಅವರ್ಸ್ ಅದನ್ನ ರನ್ ಮಾಡ್ಬೋದು, ಫೈವ್ ಅವರ್ಸ್ ರನ್ ಮಾಡ್ಬೋದು. ಬಟ್ ಇದನ್ನು ನೀವು continuously ten to twelve hours ನೀವು ರನ್ ಮಾಡ್ಬೋದು.
ಓಕೆ ಸರ್, ಇದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್ ಈ ಮಷೀನ್?
ಇವೆಲ್ಲ ನಿಮಗೆ ಹತ್ತು ಹದಿನೈದು ವರ್ಷ ಮಾತಾಡೋಕೆ ಇಲ್ಲ ಬ್ರದರ್. ಅಂದರೆ ಕ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆಲ್ಲ food grade S S metal ನೀವು ಆಲ್ರೆಡಿ ನೋಡಿದ್ರಿ, ಇದೆಲ್ಲ ಗೇಜು ಹೆಂಗಿದೆ, ಗ್ರೇಡ್ ಹೇಗಿದೆ ಅಂಥೇಳಿ. ಇದು ಸತತ ಪ್ರಯತ್ನಗಳ ಸೋಲುಗಳ ನಂತರ, ರಿಸರ್ಚ್ ಆರ್ ಎನ್ ಡಿ ನಂತರ, ಅಂದರೆ ತುಂಬ ಒಂದೊಂದಿಷ್ಟು ಕಂಪ್ಲೇಂಟ್ ಬಂತು. ನಾವು ಹೊರಗಡೆ ಕಳಿಸಿದಾಗ ಮುಂಚೆ ಕುಸ್ಪಿ ಇದೆಲ್ಲ ತೊಂದರೆ ಬಂತು. ಈ ಥರದ್ದೆಲ್ಲನೂ ಫೇಸ್ ಮಾಡಿ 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 ಸತತವಾಗಿ ಪ್ರಯತ್ನ ಮಾಡಿ ಈಗ ಕೊನೆಗೆ ಇದು ಮಾಡಿರುವಂಥ ಮೆಷಿನ್ ಇದು.
ಸರ್, ಇದು ಗ್ಯಾರಂಟಿ ಏನಾದರೂ ಕೊಡ್ತಾ ಇದೆ ಸರ್?
ಒನ್ ಇಯರ್ ಗ್ಯಾರಂಟಿ ಕೊಡ್ತೀವಿ ಬ್ರದರ್. ಒನ್ ಇಯರ್ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್, ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತ ಏನಾದರೂ ಬಂದರೆ, ನಮ್ಮ ಕಡೆಯಿಂದ ಏನಾದರೂ ಆದರೆ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೊಡ್ತೀವಿ. ಅಂದರೆ ನೀವು ಹಳೇದನ್ನು ತೊಗೊಂಬಂದ್ಬಿಟ್ಟು ಹೊಸದನ್ನು ತೊಗೊಂಡೋಗೋದು ಅಷ್ಟೇ, ಆ ಥರದ್ದು ನಿಮ್ಗೆ ಎಕ್ಸ್ಚೇಂಜ್ ಕೊಡ್ತೀವಿ ನಾವು.
ಓಕೆ ಸರ್, ನಿಮ್ಮ ಹತ್ರ ಇರುವಂಥ ಈ ಯಂತ್ರಗಳನ್ನು ನಾವು ತಗೋಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡೋದು ಹೇಗೆ ಸರ್? ನಿಮ್ಮ ವಿಳಾಸ ಮತ್ತು ಫೋನ್ ನಂಬರ್ ಹೇಳ್ತೀರಾ?
ಸೊ ವಿಳಾಸ ನಮ್ದು ಇಲ್ಲಿ ಬೆಂಗಳೂರಿನಲ್ಲಿ ಯಲಹಂಕ ಇದೆ, ಮಲ್ಲೇಶ್ವರಂ ಇದೆ, ವಿಜಯನಗರ ಇದೆ, ಕೆಂಗೇರಿ ಇದೆ. ಬಟ್ ಅಂದರೆ ಹೊರಗಡೆ ಇನ್ನೆಲ್ಲೂ ಇಲ್ಲ. ನಾವಿಲ್ಲಿ ನಿಮಗೆ ಹೋಮ್ ಡೆಲಿವರಿ ಇರುತ್ತೆ, ನಿಮಗೆ ಉಚಿತವಾದ ಹೋಮ್ ಡೆಲಿವರಿಯನ್ನು ಈ ಕರ್ನಾಟಕದ ಪ್ರತಿ ಜಿಲ್ಲೆಗೂ ಕೊಡ್ತೀವಿ. ಅಂದರೆ ನಮ್ಮ ರೇಟಲ್ಲಿ ಅಂದರೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಇದೆ, ಇಪ್ಪತ್ತು ಸಾವಿರ ರೂಪಾಯಿ ಇದೆ, ಹದಿನಾರು ಸಾವಿರ ರೂಪಾಯಿ ಇದೆ. ಅಂದರೆ ಎಲ್ಲವೂ half an H P motors ಬರುತ್ತೆ. Four hundred watts, five hundred watts ಮತ್ತು ಸೆವೆನ್ ಹಂಡ್ರೆಡ್ ವ್ಯಾಟ್ಸು, ಈ ಮೂರು ವೇರಿಯೇಷನಲ್ಲಿ, ಅಂದರೆ ಡೊಮೆಸ್ಟಿಕಲ್ಲಿ ಮೂರು ವೇರಿಯಂಟ್ ಬರುತ್ತೆ. ಇದು ಸಹ ಅಂದರೆ ಹಾಗೆ ಏನು ಹೇಳ್ತೀವಿ, ಹದಿನಾರು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಇದೆ. ಇದೇ ಕಾಸ್ಟ್ಗೆ ನಿಮಗೆ, ಅಂದರೆ ನಿಮ್ಮ ಚಾನಲಿಂದ ಬಂದಂಥವ್ರಿಗೆ, ಇದನ್ನು ನಿಮ್ಮ ಚಾನಲ್ನ ನೋಡಿ ಬಂದಂಥವ್ರಿಗೆ ಉಚಿತವಾಗಿ ಮನೆಗೆ ಡೆಲಿವರಿ ಕೊಡ್ತೀವಿ.